ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಮ್ಮು ಅರೆಸ್ಟ್ ಆಗ್ತದಾಳೆ, ಪೊಲೀಸ್ ಅವರ ಎಂಟ್ರಿ ಆಗಿದೆ, ಮೀಡಿಯಾ ಬಂದದ. ಹಾಗಿದ್ರೆ ಫೈನಲಿ ಅಮ್ಮು ಮಾಡಿದ ಕರ್ಮಕಾಂಡ ಎಲ್ಲರ ಮುಂದೆ ಬಟಾ ಬೈಲಾಗ್ತಾ ಇದೆಯಾ? ರೇಷ್ಮಾ ಕತೆ ಏನು, ಏನಾಗ್ತದ? ಮದುವೆ ನಿಲ್ತಾ ನಿಲ್ಲಲ್ವಾ, ಏನೆಲ್ಲ ಆಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇಷ್ಮಾ ಆಡಿದ ಆಟ ಬಟಾ ಬೈಲಾಗಿದೆ. ರೇಷ್ಮಾ ಮಗುವಿಗೆ ಕಾರಣಕರ್ತ ಸುಶಾಂತ್ ಅಲ್ಲ, ನಂದು ಅನ್ನೋ ಸತ್ಯ ಗೊತ್ತಾಗಿದೆ. ಆದರೆ ಇಲ್ಲಿ ರೇಷ್ಮಾ ಮಾತ್ರ ಮದುವೆ ತನಕ ತೊಗೊಂಡು ಬಂದು ನಂಗೆ ಅವಮಾನ ಮಾಡಿ ಮದುವೆ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಸುಳ್ಳು ಹೇಳ್ತಿದ್ಯಾ ಆರಾಧನಾ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಆರಾಧನಾ ಮಾತ್ರ ನಾನು ಹೇಳ್ತಿರೋದು ಸತ್ಯನೇ, ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಇದರಲ್ಲಿ ನನ್ನ ಗಂಡನ ತಪ್ಪು ಏನೂ ಇಲ್ಲ ಅಂತ. ನೀನು ಮನೆಗೆ ಬಂದೆ ಅಲ್ವಾ, ಆಗಲೇ ನನಗೆ ಗೊತ್ತಾಗೋಯ್ತು. ಆದರೂ ಕೂಡ ನಾನು ನಿನ್ನನ್ನು ಮನೇಲೇ ಇರಿಸ್ಕೊಂಡೆ. ಯಾಕೆ ಹೇಳು, ಮನೇನ ಮನೆ ಮರ್ಯಾದೆನ ಕಾಪಾಡಬೇಕಲ್ವ? ಮೀಡಿಯಾದವ್ರನ್ನ ಅಸ್ತ್ರ ಮಾಡಿಕೊಂಡು ಮನೆ ಮರ್ಯಾದೆನ ಹರಾಜು ಮಾಡ್ತೀನಿ ಅಂತ ಹೇಳಿದ್ಮೇಲೆ ನಾನು ಹೇಗೆ ತಾನೇ ಸುಮ್ಮನೆ ಇರಲಿ? ಅದಕ್ಕೋಸ್ಕರನೇ ಮನೆ ಮರ್ಯಾದೆನ ಕಾಪಾಡಬೇಕು ಅನ್ನೋ ಕಾರಣಕ್ಕೇ ಮನೇಲಿ ನಿನ್ನನ್ನು ಉಳಿಸ್ಕೊಂಡಿದ್ದೆ ಹೊರತು ನನ್ನ ಗಂಡನ ಮೇಲೆ ಡೌಟ್ ಪಟ್ಟು ಅಥವಾ ನಿನ್ನ ಮಗುವಿಗೆ ಕಾರಣಕರ್ತ ನನ್ನ ಗಂಡ ಅಂತನೂ ಅಂದ್ಕೊಂಡು ನಾನು ನಿನ್ನನ್ನು ಮನೇಲಿ ಉಳಿಸ್ಕೊಳ್ಳಿಲ್ಲ. ಜೊತೆಗೆ ನನ್ನ ಗಂಡ ತಪ್ಪು ಮಾಡಿಲ್ಲ ಅನ್ನೋದನ್ನು ಸಾಬೀತು ಮಾಡಬೇಕಾಗಿತ್ತು, ಅದಕ್ಕೆ ಉಳಿಸ್ಕೊಂಡಿದ್ದು. ಆದರೆ ಆಗಿದ್ದೇನು ಗೊತ್ತಾ, ನೀನು ಮತ್ತು ನಂದನ್ ಹೇಗಿದ್ರಿ, ನಂದು ನೀನು ಎಷ್ಟು ಕಾಳಜಿ ಮಾಡ್ತಿದ್ರು ಎಲ್ಲವನ್ನ ಕೂಡ ನಾನು ಅಬ್ಸರ್ವ್ ಮಾಡ್ತಿದ್ದೆ. ಅವತ್ತು ಟಿವಿ ನೋಡ್ತಾ ಇರಬೇಕಾದ್ರೆ ನಂದನ್ ಹೇಗೆ ನಿನ್ನನ್ನು ನಡ್ಸ್ಕೋತಿದ್ದ, ಜೊತೆಗೆ ನನ್ನ ಹತ್ರ ಬಂದು ಸ್ಪೈಸಿ ಫುಡ್ ಆಗಲ್ಲ, ಲೈಟಾಗಿರಲಿ ಅಂತ ಹೇಳಿದ್ದು. ಪ್ರತಿಯೊಂದರಲ್ಲೂ ಕೂಡ ನಂದನ ನಾನು ಗಮನಿಸ್ತಾನೆ ಇದೆ. ಜೊತೆಗೆ ಆ ಒಂದು ಹಾಸ್ಪಿಟಲಿಂದ ಬರಬೇಕಿದ್ರೆ ನೀನು ಮತ್ತು ನಂದು ಮಾತಾಡ್ಕೊಂಡ್ರಲ್ವ, ಅದನ್ನು ಕೂಡ ನಾನು ಕೇಳಿಸ್ಕೊಂಡೆ ಅಂತ ಹೇಳ್ತಿದ್ದಾಳೆ. ಅಂದು ಹಾಸ್ಪಿಟಲ್ನಿಂದ ಬರಬೇಕಿದ್ರೆ ನಂದು ಹೋಗಿದೆ, ದುಡ್ಡು ಕೊಟ್ಟು ಡೀಲ್ ಮಾಡಿದ್ದೀನಿ ಅಂತ ರೇಷ್ಮಾಗೆ ಹೇಳಿದ್ದು. ನಂತರ ನೀನು ಮದುವೆ ಆಗು, ಡಿವೋರ್ಸ್ ಆಗು, ಆನಂತರ ನಮ್ಮ ಲೈಫಲ್ಲಿ ಸೆಟಲ್ ಆಗುತ್ತೆ ಅಂತ ನಂದು ಹೇಳಿದಾಗ, ಹೌದು ಡಿವೋರ್ಸ್ ಆಗ್ತಿದ್ದಾಗೆ ಇನ್ನೂ ಕೂಡ ರೈಟ್ಸ್ ಇರುತ್ತೆ, ಅರ್ಧ ಆಸ್ತಿ ನಮ್ಮ ಪಾಲಾಗುತ್ತೆ, ನಂತರ ನಾವಿಬ್ಬರು ಹೋಗಿ ಅಬ್ರಾಡಲ್ಲಿ ಸೆಟ್ಲ್ ಆಗ್ಬೋದು ಅಂತ ಹೇಳಿದ್ದು. ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿರ್ತಾಳೆ ಆರಾಧನಾ. ಜೊತೆಗೆ ಮತ್ತಷ್ಟು ದುಡ್ಡನ್ನು ಹೋಗಿ ಸೆಟಲ್ ಮಾಡಿ ಬರ್ತೀನಿ ಅನ್ನೋದನ್ನ ಕೂಡ ಕೇಳಿಸ್ಕೊಂಡಿರ್ತಾಳೆ. ಅವತ್ತು ಹಾಸ್ಪಿಟಲಲ್ಲಿ ಇವಾಗ ನೀನು ಮಾಡಿಸ್ಕೋಬಹುದು, ನಾಳೆ ಬೇಡ ಈಗಲೇ ಮಾಡಿಸ್ಕೋ DNA ಟೆಸ್ಟನ್ನ ಅಂತ ಹೇಳಿ ಕಣ್ಸನ್ನೆ ಮಾಡಿದ್ದು ಎಲ್ಲವನ್ನ ಕೂಡ ಆರಾಧನಾ ಗಮನಿಸಿರ್ತಾಳೆ. ಇದನ್ನೆಲ್ಲವನ್ನ ಕೂಡ ಎಲ್ಲರ ಮುಂದೆ ಹೇಳ್ತಾ ಇದ್ರೆ ಈ ಕಡೆ ಅಮ್ಮು, ರೇಷ್ಮಾ, ನಂದು ಎಲ್ಲರೂ ಕೂಡ ನಡ್ಗು ಹೋಗ್ತಿದ್ದಾರೆ. ಈ ಕಡೆ ಗಣಪತಿ ಅಂಕಲ್ ಅಂತೂ ಏನಮ್ಮು ಏನು ಅಂತ ಅನ್ಕೊಂಡ್ರೆ ದಡ್ಡಿ ಥರ ಗಂಡನ್ ಬಿಟ್ಕೊಡ್ತಿದ್ದಾಳೆ ಅಂತ ನೋಡು, ಎಷ್ಟು ಕಿಲಾಡಿ ಇವಳು, ಏನು ಮಾಡ್ತಿದ್ದಾಳೆ ಏನು ಮಾಡ್ತಾಳೆ ಅಂತ ಅಂತ ಹೇಳ್ತಿದ್ರೆ, ಹೌದು ಮಾವ ಖಂಡಿತ ನಾನು ಕೂಡ ಅನ್ಕೊಂಡಿರ್ಲಿಲ್ಲ ಅಂತ ಅಮ್ಮು ಕೂಡ ಹೇಳ್ತಿದ್ದಾಳೆ. ತದನಂತರ ಈ ಕಡೆ ನನಗೆ ಹಾಸ್ಪಿಟಲಲ್ಲಿ ಗೊತ್ತಾಗೋಯ್ತು, ಯಾವಾಗ ನೀನು DNA ಟೆಸ್ಟ್ಗೆ ಒಂದು ಕ್ಷಣ ಬೆದ್ರಿದ್ಯೋ ಆಗಲೇ ಗೊತ್ತಾಯಿತು. ಆದರೆ ಆ ನಂತರ ನೀನು DNA test ಮಾಡಿಸ್ಕೋತೀನಿ ಅಂದಾಗಲೇ ನಂಗೆ ಅರ್ಥ ಆಯಿತು, ಏನೋ ಕಿತಾಪತಿ ಮಾಡ್ತೀಯ, ಅದರಿಂದ ಯಾರಿದ್ದಾರೆ ಅಂತಲೂ ಕೂಡ ನನಗೆ ಗೊತ್ತು ಅಂತ ಆರಾಧನಾ ಅಮ್ಮು ಮುಖಾನೇ ನೋಡ್ಕೊಂಡು ಹೇಳ್ತಿದ್ರೆ ಅಮ್ಮು ತಲೆ ತಗ್ಸ್ತಿದ್ದಾಳೆ.
ತದನಂತರ ಆ ಕಡೆ ನಂದು ಹೋದಾಗ ನಾನು ಕೂಡ ಹೋದೆ, ಅವರು ಕೂಡ ದುಡ್ಡು ಕೊಟ್ಟರು, ದುಡ್ಡು ಕೊಟ್ಟಿದ್ದೆ, ನಾಳೆ ಬಂದು ರಿಪೋರ್ಟ್ ಈಸ್ಕೊಳ್ಳಿ, ನಿಮಗೆ ಹೇಗೆ ಬೇಕು ರಿಪೋರ್ಟ್ ಹಾಗೆ ಬರುತ್ತೆ ಅಂತ ಹೇಳಿದ್ದು. ಎಲ್ವನ್ನ ಕೂಡ ಆರಾಧನಾ ಅಂದು ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ಲು. ನಂತರ ನಂದು ಹೋಗ್ತಿದ್ದಾಗೆ ಡಾಕ್ಟರ್ ಹತ್ರ ಹೋದ್ಲು, ನಾಳೆ ಬರುತ್ತೆ ಅನ್ನಲ್ಲ ಅಂತದ್ದಾಗೆ ವಿಡಿಯೋನ ತೋರಿಸಿದ್ಲು. ಹಾಗಾಗಿ ಈ ಕಡೆ ಡಾಕ್ಟರ್ ಕೂಡ ಅವರ ತಪ್ಪನ್ನ ಅರ್ಥ ಮಾಡ್ಕೊಂಡಿದ್ರು. ಅದು ಎಲ್ವನ್ನ ಕೂಡ ಇಲ್ಲಿ ಆರಾಧನಾ ಎಕ್ಸ್ಪ್ಲೇನ್ ಮಾಡ್ತಿದ್ದಾಗೆ ಮನೆಯವರೆಲ್ರಿಗೂ ಖುಷಿ ಆಗುತ್ತೆ. ಆದರೆ ರೇಷ್ಮಾ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಏನಿದು ರೇಷ್ಮಾ, ಈ ರೀತಿ ಎಲ್ಲ ಮಾಡಿದ್ಯಾ, ದುಡ್ಡುಗೋಸ್ಕರ ಇಷ್ಟೆಲ್ಲ ಯಾರಾದರೂ ಮಾಡ್ತಾರ, ನಾಚಿಕೆ ಆಗಲ್ವಾ ನಿಂಗೆ ಅಂತ ಸುಶಾಂತ್ ಹೇಳ್ತಿದ್ರೆ, ಏನು ಸುಶಾಂತ್ ಆರಾಧನೆ ಹೇಳಿದ ತಕ್ಷಣ ಅದನ್ನೆಲ್ಲ ನಂಬಿಟ್ಯಾ, ಏನು ಸಾಕ್ಷಿ ಇದೆಯಾ ನಂಬೋದಕ್ಕೆ ಅಂತ ರೇಷ್ಮಾ ಕೇಳ್ತಿದ್ರೆ, ಸಾಕ್ಷಿ ಬೇಕಾ, ನಿಮ್ಮ ಕೈಲಿ ಇದೆಯಲ್ಲ ರಿಪೋರ್ಟ್, ಅದೇ ಸಾಕ್ಷಿ. ಜೊತೆಗೆ ನಿಮಗೆ ಯಾರು ಡೀಲ್ ಕೊಟ್ಟು ನಿಮ್ಮ ಪರವಾಗಿ ರಿಪೋರ್ಟ್ ಮಾಡಿಕೊಡ್ತೀನಿ ಅಂದಿದ್ರು ಅದೇ ಡಾಕ್ಟರ್ ಇಲ್ಲಿದ್ದಾರೆ ಅಂತ ಹೋಗಿ ರಾಮಾಚಾರಿ ಡಾಕ್ಟರ್ನ ಕರ್ಕೊಂಡು ಬರ್ತಾರೆ. ಹೇಳಿ ಡಾಕ್ಟರ್ ಅಂತದ್ದಾಗೆ, ಹೌದು ಅವ್ರ ಕೈಯಲ್ಲಿ ಇದೆಯಲ್ವಾ ಇವಾಗ ರಿಪೋರ್ಟು, ಅದೇ ಒರಿಜಿನಲ್ ರಿಪೋರ್ಟ್, ಅವತ್ತು ಬಂದಿದ್ದು ಡೂಪ್ಲಿಕೇಟ್ ರಿಪೋರ್ಟ್. ನಿಜ ಹೇಳಬೇಕು ಅಂದರೆ ಈ ಮಗುವಿಗೆ ಕಾರಣಕರ್ತ ನಂದನೇ ಹೊರತು ಸುಶಾಂತ್ ಅಲ್ಲ. ಇವ್ರು ನನಗೆ ದುಡ್ಡು ಕೊಟ್ಟು ಡೀಲ್ ಮಾಡಿಕೊಂಡ್ರು, ಆದರೆ ಆರಾಧನಾ ನಂತರ ಬಂದು ನನ್ನ ಕಣ್ ತರಿಸಿದ್ರು, ನನ್ನ ತಪ್ಪನ್ನು ಅರ್ಥ ಮಾಡಿಸಿದ್ರು, ಹಾಗಾಗಿ ನಾನು ಇವ್ರ ಜೊತೆ ಸೇರಿಕೊಂಡು ನಾಟಕ ಮಾಡಬೇಕಾಯ್ತು ಅಂತ ಹೇಳ್ತಾರೆ. ಸತ್ಯ ಡಾಕ್ಟರ್ ಬಾಯ್ ಬಿಡ್ತಿದ್ದಾಗೆ ಏನು ಮಾತಾಡಬೇಕು ಅಂತ ತೋಚದೆ ತಲೆ ತಗ್ಸಿ ನಿಂತ್ಕೋತಿದ್ದಾರೆ. ನಂತರ ಈ ಕಡೆ ಏನು ಅನ್ಕೊಂಡೆ, ನನ್ನ ಗಂಡನ ನೀನು ಬಿಟ್ಕೊಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ಗಂಡನ ನಿನಗೆ ಬಿಟ್ಕೊಡೋದಿಲ್ಲ ಅಂತ ಆರಾಧನಾ ಹೇಳ್ತಾ ಇದ್ದು, ಈ ಕಡೆ ಸುಶಾಂತ್ ಬಂದು ನೀವು ನನ್ನನ್ನು ನಂಬಿದ್ರಲ್ವ, ನನಗೆ ತುಂಬಾ ಖುಷಿ ಆಗ್ತದೆ ಅಂದಾಗ ನನ್ನ ಗಂಡ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಅವತ್ತು ನನ್ನ ಮತ್ತು ಸುಶಾಂತ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ನನ್ನ ಜೀವನ ಹಾಳಾಗಬಾರ್ದು, ಯಾರೂ ಕೂಡ ನನ್ನನ್ನು ಕೆಟ್ಟದಾಗಿ ನೋಡಬಾರ್ದು ಅನ್ನೋ ಕಾರಣಕ್ಕೆ ನನಗೆ ತಾಳಿ ಕಟ್ಟಿ ಮದುವೆ ಆದವರು. ಮದುವೆಗೆ ಮುನ್ನ ಇಂದ ನೋಡ್ತಾ ಇದ್ದೀನಿ ಸುಶಾಂತ್ ಎಂಥವ್ರು ಅಂತ, ನನ್ನ ಜೊತೆ ಒಂದಿನ ಕೂಡ ಮಿಸ್ಬಿಹೇವ್ ಮಾಡಿದವರಲ್ಲ. ಅಂಥದ್ರಲ್ಲಿ ನಿನ್ನ ಜೊತೆ ಆ ರೀತಿ ಹೇಗೆ ನಡ್ಕೊಳ್ಳೋಕೆ ಸಾಧ್ಯ? ನನ್ನ ಗಂಡ ಏನು ಅನ್ನೋದು ನನಗೆ ಗೊತ್ತಿದೆ, ಅದನ್ನು ನಿನ್ನಿಂದ ನಾನು ಕೇಳಿ ತಿಳ್ಕೊಬೇಕಾಗಿಲ್ಲ ಅಂತ ಆರಾಧನಾ ಹೇಳ್ತಿದ್ರೆ, ಇನ್ನೆಂದೂ ಕೂಡ ನನ್ನಿಂದ ಇಂಥ ತಪ್ಪು ಆಗೋದಿಲ್ಲ ಅಂತ ಸುಶಾಂತ್ ಹೇಳ್ತಾರೆ. ನಂಗೆ ಗೊತ್ತಿದೆ ರೀ, ನೀವು ಏನೂ ಕೂಡ ತಪ್ಪು ಮಾಡಿಲ್ಲ ಅಂತ ಕೂಡ ಆರಾಧನಾ ಹೇಳ್ತಾಳೆ. ನಂತರ ಈ ಕಡೆ ರಾಮಾಚಾರಿ, ಇವತ್ತಿನ ಹೆಣ್ಮಕ್ಳುಗಳೇ ಹೀಗೆ, ಎಷ್ಟು ಜನ ಹೆಣ್ಮಕ್ಳುಗಳಂತೂ ಇಂಥ ಪರಿಸ್ಥಿತಿ ಬಂದರೆ ಮನೆ ಮರ್ಯಾದೆನ ಬೀದಿಲೇ ಹರಾಜು ಹಾಕ್ಬಿಡ್ತಾರೆ. ಆದರೆ ಆರಾಧನಾ ಅಂತ ಹುಡುಗಿ ಸಿಗೋಕೆ ಸುಶಾಂತ್ ನೀನು ತುಂಬಾ ಪುಣ್ಯ ಮಾಡಿದ್ದೆ. ಮನೆ ಮರ್ಯಾದೆ ಕಾಪಾಡಬೇಕು ಅಂತ ಎಷ್ಟೆಲ್ಲ ರಿಸ್ಕ್ ತೊಗೊಂಡು ಈ ಮದುವೆ ತನಕ ತೊಗೊಂಡು ಬಂದು ನೀನು ಏನು ಅನ್ನೋದನ್ನು ಪ್ರೂವ್ ಮಾಡಿದ್ಲು ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ ಕೂಡ thanks ಅಣ್ಣ ಅಂತ ಹೇಳಿದ್ದಕ್ಕೆ, ನನ್ನ ತಂಗಿ ಕಷ್ಟದಲ್ಲಿದ್ದಾಗ ನಾನು ಸಹಾಯ ಮಾಡಲೇಬೇಕಲ್ವ, ಅದರಲ್ಲಿ ಏನಿದೆ, ಇದನ್ನೆಲ್ಲ ಮಾಡಿದ್ದು ನೀನು, ಅದಕ್ಕೆ ನಾನು ಸ್ವರ್ಣ ಅಳಿಲ್ ಸೇವೆ ಅಷ್ಟೇ ಇರೋದು ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ಮೀಡಿಯಾ ಕವರೇಜ್ ಮಾಡ್ತದೆ, because ಮೀಡಿಯಾನ ಕೂಡ ಆರಾಧನಾ ಕರೆಸಿದ್ಲು. ನಂತರ ಈ ಕಡೆ ಅಮ್ಮು ಅಂತೂ ಹೆದರ್ಕೋತಿದ್ದಾಳೆ, ನಿಜವಾಗ್ಲೂ ಮಾವ ನಾನು ಸ್ವಲ್ಪದ್ರಲ್ಲಿ ಬಚಾವಾಗಿದ್ದೀನಿ, ನಾನೇನಾದರೂ ಹೋಗಿ ದುಡ್ಡು ಕೊಟ್ಟಿದ್ರೆ ಖಂಡಿತ ಇವಳು ನನ್ನನ್ನು ಹಿಡ್ದಾಕ್ಬಿಡ್ತಿದ್ಲು ಅಂತ ಹೇಳ್ತಿದ್ರೆ ಹಿಡ್ದಾಕ್ತಾ ಇದ್ಲು, ಆದರೆ ಈಗೇನಾದರೂ ನಂದು ನೆನೆ ಹೆಸರು ಬಾಯ್ಬಿಟ್ರೆ ಏನು ಮಾಡ್ತೀಯಾ ಅಂತ ಹೇಳಿ ಬೆದರಿಸ್ಬಿಡ್ತಾರೆ. ನಂತರ ಈ ಕಡೆ ಸಾವಿತ್ರಿ ಅವರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಇವರನ್ನಂತೂ ಸುಮ್ಮನೆ ಬಿಡಬಾರ್ದು ಅಂದಾಗ ಎಲ್ಲಿ ಸುಮ್ಮನೆ ಬಿಡೋಕ್ಕಾಗತ್ತಾ, ಖಂಡಿತ ಅವರೆಲ್ರಿಗೂ ಕೂಡ ಶಿಕ್ಷೆ ಆಗಲೇಬೇಕು ಅಂತ ಆರಾಧನಾ ರಾಮಾಚಾರ್ಯನ ಹೇಳಿದಾಗ ಎಲ್ಲ ಕೂಡ ಆಲ್ರೆಡಿ ಸೆಟಲ್ ಆಗಿದೆ, ಇನ್ನೇನೋ ಬರ್ತಿದ್ದಾರೆ ಪೊಲೀಸವ್ರು ಕೂಡ ಅಂತದಾಗೆ ರೇಷ್ಮಾ, ನಂದು ಹಾಗೆ ಅಮ್ಮು ಕೂಡ ಶಾಕ್ ಆಗ್ತಿದ್ದಾರೆ. ಪೊಲೀಸವರು ಎಂಟ್ರಿ ಆಗುತ್ತೆ. ಪೊಲೀಸವರು ಎಂಟ್ರಿ ಆಗ್ತಿದ್ದಾಗೆ ಈ ಕಡೆ ರೇಷ್ಮಾ ಮತ್ತು ನಂದನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ರೇಷ್ಮಾ ಹೋಗೋದಕ್ಕೆ ಹಿಂದೆಟ್ ಹಾಕಿದ್ರು ಕೂಡ ಪೊಲೀಸವ್ರು ಬಿಡಬೇಕಲ್ಲ, ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ತದನಂತರ ಫೈನಲಿ ನನ್ನ ಮಗಳು ಜೀವನ ಸರಿ ಹೋಯಿತು ಅಂತ ರೇವತಿಯವರು ಖುಷಿ ಪಡ್ತಿದ್ದಾರೆ. ನಂತರ ಸಾವಿತ್ರಿ ಅವ್ರು ಬಂದಿದ್ದೆ, ನೋಡಮ್ಮ, ನನಗೆ ನಿನ್ನನ್ನು ಅಷ್ಟಾಗಿ ಒಪ್ಕೊಳ್ಳೋದು ತುಂಬಾ ಪೂರ್ತಿಯಾಗಿ ಸೊಸೆ ಅಂತ ಕಷ್ಟ ಆಗ್ತಿತ್ತು. ಆದರೆ ರೇಷ್ಮಾ ಮನೆಗೆ ಬಂದ್ಲಲ್ವ, ಅವಾಗ ನಿಜವಾಗ್ಲೂ ನನಗೆ ಅನ್ನಿಸ್ತು ಈ ಹುಡುಗಿಗೆ ಅನ್ಯಾಯ ಆಗ್ತದೆ ಅಂತ. ಆದರೆ ನೀನು ದಡ್ಡಿ ಥರ ನಿನ್ನ ಗಂಡನ ಬಿಟ್ಕೊಡೋಕೆ ಹೋಗ್ಬಿಟ್ಟೆ. ಆದರೆ ನಾನು ಅಂದ್ಕೊಂಡೆ, ಏನಪ್ಪ ಅವಳು ದಡ್ಡಿ ಈ ರೀತಿ ಬಿಟ್ಕೊಡೋಕೆ ಹೋಗ್ತಿದ್ದಾಳಲ್ಲ ಅಂತ. ಆದರೆ ನೀನು ತಾಳ್ಮೆ, ಸಂಯಮ, ನಿನ್ನ ಬುದ್ಧಿವಂತಿಕೆಯಿಂದ ನಿನ್ನ ಗಂಡನ ನೀನು ಉಳಿಸ್ಕೊಂಡು ಮನೆ ಮರ್ಯಾದೆನೂ ಕಾಪಾಡಿ ನಿನ್ನ ಗಂಡನ್ನು ಉಳಿಸ್ಕೊಂಡ್ಬಿಟ್ಟೆ ಅಂತ ಹೇಳಿ ಹೊಗಳುತ್ತಿದ್ದಾರೆ ಆರಾಧನನ. ನಂತರ ಈ ಕಡೆ ಅಮ್ಮು ಕೂಡ ನಾಟಕ ಮಾಡ್ತಿದ್ದಾಳೆ. ನಿಜವಾಗ್ಲೂ ಆರಾಧನಾ, ನೀನು ಏನು ಮಾಡಿದ್ಯೋ ಸರಿಯಾಗೇ ಮಾಡಿದ್ಯಾ, ನಮ್ಮ ಮನೆ ಮರ್ಯಾದೆ ಬೀದಿಲಿ ಹರಾಜಾಗ್ತಿತ್ತು, ಅದನ್ನು ತಡೆದಿದ್ಯಾ, ಕಾಪಾಡಿದ್ಯಾ ನೀನು ಅಂತ ಹೆವಿ ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡ್ತಿದ್ದಾಳೆ ಅಮ್ಮು. ಈ ಕಡೆ ರಾಮಾಚಾರಿ ಮತ್ತು ಆರಾಧನೆ ಇಬ್ಬರು ಕೂಡ ಒಂದು ಕಡೆ ಅಮ್ಮುನೇ ನೋಡ್ತಾರೆ. ಫೈನಲಿ ಸ್ಲೈಟ್ ಹಾಗೆ ಇನ್ನೇನು ಸಿಕ್ಕಾಕೋಬೇಕಿತ್ತು, ಅಷ್ಟರಲ್ಲಿ ಇಲ್ಲಿ ಅಮ್ಮು ಬಚಾವಾದ್ಲು ಅಂತಲೇ ಹೇಳ್ಬಹುದು. ಇದರ ನಡುವೆ ಈ ಕಡೆ ಆರಾಧನಾ ಮತ್ತು ಅಮ್ಮು ನಡುವೆ ಹೊಸ ಒಂದು ಯುದ್ಧ ಶುರುವಾಗ್ತದೆ. ಜೊತೆಗೆ ಇಲ್ಲಿ ಈಗ ರೇಷ್ಮಾನ ಕಿತ್ತೆಸ್ತಿದ್ದಾಯ್ತು, ಇನ್ನೇನೇ ಇದ್ರೂ ನಿಜವಾಗಿ ಅವ್ರ ಹಿಂದೆ ನಿಂತು ಸಹಾಯ ಮಾಡಿದ್ದು ನಿನ್ನನ್ನು ಅಷ್ಟೇ ಎಲ್ಲರ ಮುಂದೆ ಬಟಾಬೈಲ್ ಮಾಡಬೇಕಾಗಿರೋದು ಅಂತ ಕೂಡ ಇಲ್ಲಿ ಆರಾಧನಾ ಹೇಳ್ತಿದ್ದಾಳೆ. ಈ ಕಡೆ ಅಮ್ముಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆಲ್ರೆಡಿ ಗೆಲುವನ್ನು ನೋಡಿರ್ತಕ್ಕಂಥ ಆರಾಧನಾ ಮುಂದೆ ಯುದ್ಧಕ್ಕಿಳಿಯೋದು ಈ ಕಡೆ ಅಮ್ಮುಗೆ ನಿಜವಾಗ್ಲೂ ಕೂಡ ಒಂದು ಸಂಕಷ್ಟ ಅಂತಾನೆ ಹೇಳ್ಬೋದು. ಇದೆಲ್ಲ ಮದುವೆ ಮಂಟಪದಲ್ಲಿ ಮತ್ತೆ ಮದುವೆ ನಡೆಯೋದು ಆಶ್ಚರ್ಯ ಏನಿಲ್ಲ. ಅಲ್ಲೇ ಪೌರೋಹಿತ್ಯ ಮಾಡೋದಕ್ಕೆ ರಾಮಾಚಾರಿ ಇದ್ದಾರೆ. ರಾಮಾಚಾರಿ ಪೌರೋಹಿತ್ಯದಲ್ಲಿ ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ಮದುವೆ ಕೂಡ ಆಗೋ ಚಾನ್ಸಸ್ ತುಂಬಾ ಇದೆ. ಮನೆಯವ್ರು ಎಲ್ಲರ ಮುಂದೆ ಕೂಡ ಮದುವೆ ಆಗದೆ ಇರತಕ್ಕಂಥ ಆರಾಧನಾ ಮತ್ತು ಸುಶಾಂತ್ ಇಂತೂ ಎಲ್ಲರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಮದುವೆ ಆಗ್ತಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರೆಯಬೇಡಿ.